ಹಾಂ,
ಹಾಂ, ಹೇಳಿ ಏನಾಯಿತು ಅಂತ.
ಇಲ್ಲಿ ಏನಿಲ್ಲ, ನಮ್ಮ ಗಾಡಿದು ನಂಬರ್ ಪ್ಲೇಟು ಬೇರೆಯವ್ರು ಯೂಸ್ ಮಾಡ್ತವ್ರೆ. ನಮ್ಮ ಗಾಡಿ ಕಲರ್ ಇದು
ನಿಮ್ಮ ಗಾಡಿ ನಂಬರು ಯಾವುದು? ಬ್ಲ್ಯಾಕ್ ಕಲರಾ?
ಇದು grey colour.
Grey colour.
Grey colour ನಮ್ಮ ಗಾಡಿದಿದು.
ಹಾಂ
ಆರ್ ಸಿ ಕಾರ್ಡು ಎಲ್ಲ ಐತೆ ಇದಲ್ಲೇ.
ಸರಿ.
ಇದು ಯಾರೋ ಎಲ್ ಐ ಸಿ ಸರ್ಕಲಲ್ಲಿ ತಿರುಗ್ತವ್ರೆ.
ಹಾಂ,
ಬ್ಲೂ ಕಲರ್ ಆ್ಯಕ್ಟಿವಾ, ನಮ್ಮ ನಂಬರ್ ಪ್ಲೇಟ್ ಇದು.
ನಂಬರ್ ಪ್ಲೇಟು ಬೇರೆ, ನಿಮ್ಮದೇ ಗಾಡಿ ಬೇರೆ.
ಬೇರೆ ಬೇರೆ ಅಲ್ಲ, ನಮ್ಮ ನಂಬರ್ ಪ್ಲೇಟು. ಒಂಬತ್ತು ಕೇಸು ಬಿದ್ದೈತೆ ಇವ್ರದ್ದು ನಮ್ಮ ಗಾಡಿಗೆ.
ಒಂಬತ್ತು ಕೇಸು.
ಹಾಂ, ನಮ್ಮದು ಎಲ್ಲ ಕ್ಲಿಯರ್ ಆಗೈತೆ. ಒಂಬತ್ತು ಕೇಸ್ ಇವ್ರದ್ದು ಐತೆ.
ನಿಮ್ಮ ಗಾಡಿ ನಂಬರ್ ಪ್ಲೇಟಲ್ಲಿ ಅವ್ರು ಹಾಕೊಂಡು ಗಾಡಿ ಓಡಿಸ್ತವ್ರೆ.
ಅವ್ರು ಹಾಕೊಂಡು ತಿರುಗ್ತವ್ರೆ.
ಈಗ ಕೇಸ್ ಏನೇ ಬಂದರೂ ನಿಮಗೆ ಬರ್ತಾಯಿದೆ.
ನಮ್ಮದು ಹಾಂ ಬರ್ತಾ ಇದೆ. ನಮ್ಮದು ಆರ್ ಸಿ ಬುಕ್ಕಲ್ಲಿ ಎಲ್ಲ ನಮ್ದೈತೆ.
ನಿಮ್ಮದೆಲ್ಲ.
ಗ್ರೇ ಕಲರು ಅದು, ಇದು ಇಂಜಿನ್ ನಂಬರು ಅದೆಲ್ಲ ಅದ್ರದ್ದೇ ಇರೋದು, ನಮ್ಮ ಗಾಡಿದೆ.
ಹ್ಞೂ ಹಾಂ ಹಾಂ ಸರಿ.
ಎಲ್ಲ ಡಾಕ್ಯುಮೆಂಟ್ಸು ಜೊತೆ ತಗೊಬಂದಿರೋದು.
ಸೇಮ್ ಗಾಡಿ ಸೇಮ್ ಗಾಡಿ ಆದರೆ ನಂಬರ್ ಪ್ಲೇಟು ನಿಮ್ಮದು ಚೇಂಜ್ ಮಾಡ್ಕೊಂಡು ಅವ್ರು ಹಾಕಂತ ಓಡ್ತವ್ರೆ, ಬೇರೆಯವ್ರು ಯೂಸ್ ಮಾಡ್ತವ್ರೆ.
ಸೇಮ್ ಗಾಡಿ, ಹಾಂ, ನಂಬರ್ ಪ್ಲೇಟು ಚೇಂಜು. ಬೇರೆ ಬೇರೆ ಯೂಸ್ ಮಾಡ್ತಾರೆ. ಹೌದು ಹೌದು. ಹಲೋ.